ಸರ್ ನಮಸ್ಕಾರ, ಬಿಗ್ ಬಾಸ್ ನೋಡ್ತಾ ಇದ್ದೀರಾ ಈ ಬಾರಿ ಅಂತ?
ನಮಸ್ಕಾರ ಸರ್, ನೋಡ್ತಾ ಇದೀವಿ.
ಓಕೆ, ಯಾರು ಇಷ್ಟ ಆಗ್ತಿದ್ದಾರೆ ನಿಮ್ಗೆ ಅಂತ?
ಸರ್. ಇತ್ತೀಚೆಗೆ ನಮ್ಗೆ ಭಾರಿ ಇಷ್ಟ ಆದಂತಂದವರು ಇವರು ಯಾರು, ಲಾಯರು ಜಗ್ಗಣ್ಣ, ಜಗಪ್ಪ ಅವರು ಚೆನ್ನಾಗಿ ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾವ್ರೆ.
ಹೌದಾ? ಯಾಕೆ ಅವ್ರು ಇಷ್ಟ ಆಗ್ತಿದ್ದಾರೆ ಅಂತ? ಹಾ
ಅಂದ್ರೆ ಎಲ್ಲಾರ್ನು ಒಂದೊಂದು ಒಳಗಿರೋದನ್ನೆಲ್ಲ ಚೆನ್ನಾಗಿ ಗುದ್ದಿ ತಗೊಂಡು ಆರೆ ತಗೊಂಡು ಕೆದಿತಾರಲ್ಲ ಭೂಮಿ, ಹಂಗೆ ಕೆದಿತಾರ ಒಂದೊಂದಾಗಿ.
ಹಾ ಹಾ
ಪರವಾಗಿಲ್ಲ, ಪೊಮ್ಮೇಸ ಚೆನ್ನಾಗಿ ನೋಡ್ಬೋದು ಈ ಸತಿ.
ಓಕೆ. ಇನ್ನೊಂದೇನಂದ್ರೆ ಒಂದ್ ತಿಂಗಳ ಹಿಂದೆ ಭಾರಿ ಸದ್ದು ಮಾಡಿದ್ರು ಲಾಯರ್ ಜಗದೀಶ್ ಅವರು.
ಹಾ
ಅದಕ್ಕಿಂತ ಮುಂಚೆ ಒಂದ್ ಸ್ವಲ್ಪ ಚಾಲ್ತಿಯಲ್ಲಿ ಇರ್ಲಿಲ್ಲ.
ಹಾ,
darshan ಹೆಸರು ಹೇಳ್ಕೊಂಡು ಒಂದ್ ಸ್ವಲ್ಪ ಹೆಸರು ತಗೊಂಡು ಬಿಗ್ ಬಾಸ್ಗೆ ಬಂದ್ರು ಅಂತ ನಿಮ್ಗೆ ಏನಾದ್ರು ಅನ್ಸುತ್ತೆ?
ಅದು ಅವ್ರವ್ರ ವೈಯಕ್ತಿಕ ಸರ್, ಅದು ಅವ್ರವ್ರ ಏನೋ ಇರ್ಬೋದು.
ಹಾ,
ಈ ಬಿಗ್ ಬಾಸ್ ಬಂದ್ಮೇಲೆ ಪರವಾಗಿಲ್ಲ, ಅವ್ರು ಚೆನ್ನಾಗಿ ಮಾಡ್ತಾವ್ರೆ ಮಾಡ್ತಾವ್ರೆ, ಮಾಡ್ಲಿ, ಚೆನ್ನಾಗಿ ಟ್ಯಾಕ್ಸ್ ಎಲ್ಲ ಕೊಡ್ತಾವ್ರೆ, ಎಲ್ಲಾರು ಚೆನ್ನಾಗಿ ಆಡ್ತಾರೆ, ಚೆನ್ನಾಗಿ ಆಡ್.
ಚೆನ್ನಾಗಿ ಆಡ್ತಾ ಇದಾರೆ. ಓಕೆ. ಹಾ ಹಾ, ಅಂದ್ರೆ ಇರೋರು ಕೂಡ ಆವಾಜ್ ಹಾಕ್ತಿದ್ದಾರೆ ಹೋಗಲೆ ಬಾರಲೆ ಅಂತ ಅಂದ್ರೆ.
ಅದು ರೇಜ್ ಆದಂಗೆ ಎಲ್ಲಾರ್ಗು ಹಾಕಿ ಹಾಕ್ತಾರೆ.
ಹಾ ಹಾ
ಈಗ ನಾವು ಸುಮ್ನೆ ಇರ್ತೀವಿ, ನೀವೇನಾರು ಒಂದ್ ಮಾತಂದಾಗ ನಮಗೂ ರೇಜ್ ಆಗುತ್ತೆ.
ಹಾ
ಅದೆಲ್ಲ ಮಾಮೂಲಿ. ಆಮೇಲೆ ಆಮೇಲೆ ಅವರೇ ಸರಿ ಆಯ್ತಾರೆ. ಒಗ್ಗಟ್ಟು ಕುಟುಂಬ ಅನ್ನೋದಿಲ್ವಾ ಅವ್ರ ಹತ್ರ, ಮಾಡ್ಕೋತಾರೆ.
ಹಾ
ದಿನ ಬೆಳಗಾದ್ರೆ ಅವ್ರ ಮಕ ಇವ್ರು ನೋಡ್ಬೇಕು, ಇವ್ರ ಮಕ ಅವ್ರು ನೋಡ್ಬೇಕು, ಅಲ್ಲೇ ಹೊಂದಾಣಿಕೆ ಬಂದ್ಬಿಡ್ತದೆ.
ಓಕೆ. ಹಾ
ತಿರ್ಗಾ ಡೈಲಿ ಕಿತ್ತಾಡ್ಕೊಂಡು ಅದೇ ಮಕ ಗಂಟಾಕೊಂಡು ಹೋದ್ರೆ ಜಗಳ ಆಯ್ತಾನೆ ಇರ್ತಾರೆ ಡೈಲಿ.
ಹ್ಮ್ ಓಕೆ. ಅವ್ರನ್ನ ಬಿಟ್ಟು ಮತ್ತೆ ಯಾರು ಇಷ್ಟ ಆಗ್ತಾರೆ ನಿಮ್ಗೆ ಅಂತ?
ಎಲ್ಲಾರು ನೋಡ್ತಾ ಇದೀವಿ, ಇನ್ನು ನೋಡ್ಬೇಕು. ಇವಾಗ ಆರಂಭ ಅಲ್ವಾ, ಇನ್ನೂ ಒಂದ್ 20 ದಿವಸ ಹೋಗ್ಲಿ, ಆಮೇಲೆ ಗೊತ್ತಾಗತ್ತೆ ಯಾರು.
ಓಕೆ. ಹಾ, ಇನ್ನೊಂದೇನಂದ್ರೆ ಬರೀ ಸೀರಿಯಲ್ ಆರ್ಟಿಸ್ಟ್ ಅವರೇ ಕೂಡ ಬಿಗ್ ಬಾಸ್ಗಳಿಗೆ ಹೋಗಿದ್ದಾರೆ, ಸಾಮಾನ್ಯ ಜನರು ಹೋಗಿಲ್ಲ.
ಹಾ ಹಾ
ಮರಾಠಿ ಬಿಗ್ ಬಾಸ್ ಅಂತ ಒಂದಿದೆ, ಮರಾಠಿ ಚಾನಲ್ ಅಲ್ಲಿ ಬಂದ, ಅದರಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ಹೋಗಿದ್ದಾರೆ, ತರಕಾರಿ ಮಾರೋ ವ್ಯಕ್ತಿ ಹೋಗಿದ್ದಾರೆ, ಆತನು ಕೂಡ ವಿನ್ ಆಗಿದ್ದಾನೆ.
ಹಾ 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 ಹಾ.
ನಮ್ಮಲ್ಲಿ ಯಾಕೆ ಆ ಥರದೊಂದು ಚಾನ್ಸ್ ಕೊಟ್ಟಿಲ್ಲ ಅಂತ?
ಅಲ್ಲ, ಫಸ್ಟು ಯಾರೋ ಸ್ಟಾರ್ಟಿಂಗ್ ಅಲ್ಲಿ ಸುನಾಮಿ ಕಿಟ್ಟು ಮೈಸೂರು, ಮೈಸೂರಿಂದ ಆಚೆ ಚಾಮರಾಜನಗರ ಅವರು, HD ಕೋಟೆ, ಅವ್ರು ಸುನಾಮಿ ಕಿಟ್ಟವ್ರು, ಅವರು ತರಕಾರಿ ಮಾಡ್ಕೊಂಡು ಅವರು ಚೆನ್ನಾಗಿ ಮಾಡಿದ್ರು.
ಹಾ, HD ಕೋಟೆ. ಹಾ ಹಾ,
ಅದೇ ತರನು ಇನ್ಯಾರಿಗಾರ ಒಳ್ಳೆ ಚಾನ್ಸ್ ಕೊಟ್ರೆ ಚೆನ್ನಾಗಿ ಬರ್ಬೋದಲ್ಲ ಅಂತ ನನ್ನ ಅಭಿಪ್ರಾಯ.
ಈ ಬಾರಿ ಯಾರಿಗೂ ಕೊಟ್ಟಿಲ್ಲ, ಸಾಮಾನ್ಯ ಜನರಿಗೆ ಯಾರಿಗೂ ಕೊಟ್ಟಿಲ್ಲ ಅಲ್ಲ.
ಕೊಡ್ಲಿ, ಅದೇ ನಾನು ಹೇಳಿದ್ನಲ್ಲ, ಪಾಪ ಅವ್ರಿಗೂ ಒಂದು ಚಾನ್ಸ್ ಕೊಡ್ಲಿ.
ಹಾ ಹೌದು.
ತರಕಾರಿ ಅನ್ನೋದು ಏನಿಲ್ಲ, ಎಲ್ಲಾರು ಬಡವ್ರೆ, ಬಡವ್ರಿಗೆ ಅವ್ರಿಗೊಂದು ಚಾನ್ಸ್ ಕೊಟ್ರೆ ಅವರು ಒಂದ್ ಸ್ವಲ್ಪ ಮೇಲ್ ಬರ್ಲಿ ಅನ್ನೋದಕ್ಕೆ ನಾವು ಇದ್ ಮಾಡ್ತೀವಿ ಅಷ್ಟೇ.
ಹಾ, ನಿಮ್ಗೆ ಏನಾದ್ರು ಚಾನ್ಸ್ ಸಿಕ್ಕರೆ ಹೋಗ್ತೀರಾ ಬಿಗ್ ಬಾಸ್ಗೆ?
ಇಲ್ಲ ಸರ್, ನಮ್ಗೆ ಬೇಡಿ ಬೇಡಿ, ನಮ್ಗೆ ಬೇಡಿ,
ಹಾ, ಯಾಕೆ ನೀವೊಂದು ಚಾನ್ಸ್ ಪಡ್ಕೋಬೇಕಲ್ಲ, ಯಾಕೆ ಬೇಡ ಅಂತೀರಾ?
ಅಲ್ಲ ಬೇಡಿ, ಆ ಥರ ಬಂದ್ರೆ ನಮ್ಗೆ ಬೇಡಿ.
ಹಾ ಹಾ,
ಇರೋರ್ಗೆ ನಾನು ಹೇಳಿದ್ನಲ್ಲ ಇಬ್ರಿಗೆ, ಅವ್ರಿಗೆ ಇಬ್ರು ಚಾನ್ಸ್ ಕೊಡಿ, ಪಾಪ ಅವ್ರು ಬೆಳೀಲಿ.
Okay sir, thank you.
ಆಯ್ತು ಸರ್.